Lakshmi Nivasa ಧಾರಾವಾಹಿಯಲ್ಲಿ ಲಕ್ಷ್ಮೀ ಪಾತ್ರದಲ್ಲಿ ನಟಿಸುತ್ತಿರುವ ಶ್ವೇತ ಯಾರು ಗೊತ್ತಾ? ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಮೂಲಕ ಗಮನ ಸೆಳೆದ ನಟಿ ಶ್ವೇತಾ lakshmi nivasa ಧಾರಾವಾಹಿ ಮೂಲಕ ಕನ್ನಡದ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಈಗಾಗಲೇ ಶ್ವೇತಾ ಅವರ ರೀಲ್ ಫ್ಯಾಮಿಲಿ ನೋಡಿದ ನಿಮಗೆ ಈಗ ರಿಯಲ್ ಫ್ಯಾಮಿಲಿ ಪರಿಚಯ ಮಾಡಿಕೊಡ್ತೀವಿ ನೋಡಿ. ತಮಿಳು ಮೂಲದವರಾದರೂ ಕನ್ನಡದಲ್ಲೂ ಹೆಸರು ಮಾಡಿದ್ದಾರೆ ನಟಿ ಶ್ವೇತಾ. ಕರ್ನಾಟಕದಲ್ಲಿ ಶ್ವೇತಾ ಎಂದೇ ಕರೆಸಿಕೊಳ್ಳುವ ಈ ನಟಿಗೆ ವಿನೋದಿನಿ ಎಂದು ಪರಭಾಷೆಯಲ್ಲಿ ಕರೆಯುವುದು ಉಂಟು. 1992ರಲ್ಲಿ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಮೂಲಕ ಕನ್ನಡಕ್ಕೆ ಪಾದಾರ್ಪಣೆ ಮಾಡಿದ ಶ್ವೇತಾ ಅದಾದ ಮೇಲೆ ಗೆಜ್ಜೆನಾದ, ಹೆತ್ತವರು, ಕರ್ಪೂರಗೊಂಬೆ, ಮಿನುಗುತಾರೆ, ಲಕ್ಷ್ಮೀ ಮಹಾಲಕ್ಷ್ಮಿ ಸೇರಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ತಮಿಳು ಸಿನಿಮಾ ರಂಗದಿಂದ ಆರಂಭವಾದ ಇವರ ಬಣ್ಣದ ಲೋಕದ ಪಯಣ ಕನ್ನಡ, ಮಲಯಾಳಂ ಸಾಕಷ್ಟು ಚಿತ್ರಗಳಲ್ಲೂ ಶ್ವೇತಾ ನಟಿಸಿದ್ದಾರೆ. ಸಿನಿಮಾಗಳ ಜೊತೆಗೆ ತಮಿಳಿನ ಕಿರುತೆರೆಯಲ್ಲೂ ಶ್ವೇತಾ ಹೆಸರು ಮಾಡಿದ್ದಾರೆ. ಹೀಗೆ ಬಣ್ಣದ ಲೋಕದಲ್ಲಿಯೇ ಸಕ್ರಿಯಿಸಿರುವ ಶ್ವೇತಾಗೆ ಇಬ್ಬರು ಮಕ್ಕಳಿದ್ದಾರೆ. ಪತಿ ಶ್ರೀಧರ್ ಅಪಘಾತಕ್ಕೀಡಾಗಿ ಹಾಸಿಗೆ ಹಿಡಿದಿದ್ದರು. ಇದೀಗ ಚೇತರಿಸಿಕೊಂಡು ಮೊದಲಿನಂತವರಾಗಿದ್ದಾರೆ. ಸದ್ಯ ಜೀ ಕನ್ನಡದಲ್ಲಿ lakshmi nivasa ಸೀರಿಯಲ್ ಮೂಲಕ ಶ್ವೇತಾ ಅವರ ಆಗಮನವಾಗಿದೆ. ತುಂಬು ಕುಟುಂಬದ ಸಂಸಾರದಲ್ಲಿ ಲಕ್ಷ್ಮಿಯಾಗಿ ಅವರ ಪಾತ್ರ ಸಾಗುತ್ತಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.